ಯಮ್ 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 ಯಮ್, ಮಸ್ತಿದೆ ಖಾರ.
One of the best ice cream cake. Hmm summer ಅಂತೂ ಶುರುವಾಯಿತು, ಅದಕ್ಕೇ ಒಂದು ಸೂಪರ್ ಆಗಿರೋ ಐಸ್ ಕ್ರೀಮ್ ತರಿಸಿದ್ದೀನಿ. ನನ್ನ ಫ್ರೆಂಡು ಬರ್ಡೇ ಇತ್ತು, ಆ ಟೈಮಲ್ಲಿ ಯಾರೋ ಒಬ್ಬರು ಈ ಕೇಕ್ನ ತೊಗೊಂಬಂದಿದ್ರು. ಅದನ್ನು ತಿಂದ್ಬಿಟ್ಟು ಅವತ್ತಿಂದ ಅದರ ದೊಡ್ಡ ಫ್ಯಾನ್ ಆಗ್ಬಿಟ್ಟಿದ್ದೀನಿ ನಾನಂತೂ. ಅವತ್ತಿಂದ ಅಮ್ಮಂಗೆ ಹೇಳ್ತಾ ಇದ್ದೆ, ನಾನು ತಿನ್ನಬೇಕು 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 ಅಂತ. ಕೊನೆಗೂ ಇವತ್ತು ಆರ್ಡ್ರ್ ಮಾಡಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಮೂರು ಸತಿ ಆರ್ಡ್ರ್ ಕ್ಯಾನ್ಸಲ್ ಆಯಿತು, out of stock out of stock ಅಂತ. ಇವತ್ತು ಸ್ಟಾಕ್ ಬಂತು, ಕೊನೆಗೂ ನನಗೆ ಸಿಕ್ತು. ಏನು ಐಸ್ ಕ್ರೀಮ್ ಅಂತ ತೋರಿಸ್ತೀನಿ. ಇದು ತಿರಮಸು ಯಾರ್ದು ಅಂದರೆ ಪೋಲಾರ್ ಬೇರ್ ಅವ್ರದ್ದು ಐಸ್ ಕ್ರೀಮ್ ಕೇಕ್. ಆ್ಯಕ್ಚುಲಿ ಇದು ಕೇಕ್ ಅಲ್ಲ, ಇದು ice cream cake. One of the best best best. ನಾನಂತೂ ಇದರ ದೊಡ್ಡ ಫ್ಯಾನು. ನಮ್ಮಮ್ಮಂಗೆ ಕೊಟ್ಟು ತಿನ್ನಿಸಿ ನನ್ನ ಟೇಸ್ಟ್ ನಿಮಗೆ ಹೇಳ್ತೀನಿ. ನಾವವತ್ತು ಇದ್ದಿದ್ದ ಹತ್ತು ಜನ ಇಷ್ಟು ಎರಡೇ ನಿಮಿಷದಲ್ಲಿ ಖಾಲಿ ಮಾಡಾಕಿದ್ದೀವಿ, ಅಷ್ಟು ಸಖತ್ತಾಗಿತ್ತು. One of the best ice cream cake. ಹ್ಞೂ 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 ಅಷ್ಟು ಚೆನ್ನಾಗಿದೆ. ನಮ್ಮಮ್ಮನ ಕೇಳ್ತೀನಿ. ಹಾಂ ಹಾಂ.
ಇದೇನು ಐಸ್ ಕ್ರೀಮು ಕೇಕಾ?
Ice cream cake.
ಎರಡೂ ಇದೆ ಒಟ್ಟಿಗೆ.
ಹೌದು, ಅದೆರಡು ಪೀಸ್ ಒಟ್ಟಿಗೆ ತಿನ್ನು ನೀನು.
ಐಸ್ ಕ್ರೀಮ್ ಥರ ಇದೆ ಒಂದು ಕಡೆ, ಕೇಕ್ ಥರ ಇದೆ.
ಐಸ್ ಕ್ರೀಮ್ ಕೇಕ್ ಅನ್ನೋದು ಅದನ್ನೇ.
ಹ್ಞೂ
ಫ್ಲೇವರ್ ಹೆಂಗಿದೆ ಹೇಳು.
ಫ್ಲೇವರ್ ಚೆನ್ನಾಗಿದೆ.
ಎಕ್ಸ್ಪ್ರೆಷನ್ನೇ ಕೊಡ್ತಾ ಇಲ್ಲ ನಮ್ಮಮ್ಮ.
ನನಗೆ ಡುಮ್ ಗಿಮ್ ಅಂದ್ರೆ ಆಗಲ್ಲ ಮಗನೆ. ಓಕೆ, ತಿನ್ಬೋದು.
ಡೌ ಹೊಡಿಬೇಡ, ಕರೆಕ್ಟಾಗಿ ಹೇಳು, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ?
ತುಂಬ ಚೆನ್ನಾಗಿದೆ.
ಹ್ಞೂ ಸತ್ಯ ಹೇಳ್ತೀನಿ, ಟ್ರೈ ಮಾಡಿ, ನೆಕ್ಸ್ಟ್ ಲೆವೆಲ್ ಇದೆ. ಪೋಲಾರ್ ಬೇರು ತಿರುಮಸು ಐಸ್ ಕೇಕು. ಹ್ಞೂ I love it, I love it personally, I love it.
ತಿರುಮಸು.
Full ತಿನ್ಬಿಡ್ತೀನಿ ಬೇಕಾದ್ರೆ ನಾನು.
ಹ್ಞೂ
ನನಗೆ ಭಾರಿ ಇಷ್ಟ ಇದು. ಅವತ್ತಿಂದ ನಂಗೆ ಭಾರಿ ಇಷ್ಟ ಆಗ್ಬಿಟ್ಟಿದೆ. ಹ್ಞೂ
ಎಷ್ಟು ಪ್ಯಾಕೆಟ್ ಎಷ್ಟದು?
Five forty rupees guys. ಹ್ಞೂ ತಿನ್ಬಿಡ್ಬೇಕು.
ನನಗೆ ವೆನಿಲಾ ಫ್ಲೇವರ್ ಇಷ್ಟ.
ಹಾಂ, ಅದಕ್ಕೆ ಓ ಹ್ಞೂ ಟ್ರೈ ಮಾಡಬೇಕು ಸಮ್ಮರು.
ಹ್ಞೂ
ಹ್ಞೂ ನನಗಂತೂ ಪರ್ಸ್ನಲ್ ಇಷ್ಟ ಆಯಿತು. ಬಿಡಿ, ಮಮ್ಮನ ಸೈಡ್ಗೆ ಹಾಕ್ರಿ, ನಾನು ಹೇಳೋದನ್ನ ಕೇಳ್ರಿ. ಹ್ಞೂ ಓಕೆ ಗಾಯ್ಸ್, ಸೊ ತಿರುಮಸು ಕೇಕ್ ಅಂತೂ ತಿಂದಾಯಿತು. ನನಗಂತೂ ತುಂಬ ಇಷ್ಟ ಆಯಿತು ಬಿಡಿ. ಅದು ಒಬ್ರೊಬ್ರ ಟೇಸ್ಟ್ ಒಂದೊಂದು ಥರ ಇರುತ್ತೆ, it's okay. ಆದರೆ ಇವಾಗ ನಮ್ಮಮ್ಮ, ನಾನು ಕೇಕ್ ತರಿಸೋದ್ನಲ್ವಾ, ಅದಕ್ಕೆ ಇವಾಗ ನಮ್ಮಮ್ಮ ಖಾರ ಖಾರ ಮಾಡ್ತಾ ಇದ್ದಾರೆ. ಎಲ್ಲರ ಮನೇಲೂ ಕಡ್ಲೆಪುರಿ ಒಗ್ಗರಣೆ ಖಂಡಿತ ಮಾಡಿರ್ತೀರಾ ಆ್ಯಂಡ್ ಮಾಡ್ಕೊಂಡು ತಿಂದಿರ್ತೀರಾ. ಆದರೂ ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಮಿರ್ಚಿ ಮಂಡಕ್ಕಿ ಸಿಕ್ಕಾಪಟ್ಟೆ ಜಾಸ್ತಿ. ಚಿತ್ರದುರ್ಗದಿಂದ ದಾವಣಗೆರೆಯಿಂದ ಶುರು ಆದರೆ ಮಿರ್ಚಿ ಮಂಡಕ್ಕಿ, ಹ್ಞೂ I am big fan. ನಾನು ಚಿತ್ರದುರ್ಗ ದಾವಣಗೆರೆಗೆ ಬಂದಾಗೆಲ್ಲ ಮಿರ್ಚಿ ಮಂಡಕ್ಕಿ ತಿಂದಿದ್ದೀನಿ. ಖಾರ ಖಾರ, ಯಪ್ಪ ಏನು ಅಷ್ಟು ಖಾರ ತಿಂತೀರೋ ನೀವುಗಳು, ಬಟ್ ಸಖತ್ತಾಗಿರುತ್ತೆ. ಅಲ್ಲಿ ನಾನು ದಾವಣಗೆರೆಗೆ ಬಂದಾಗ ಒಂದು ಟೊಮೆಟೊ ಅಂಕಲ್ ಟೊಮೆಟೊ ಸಲಾಡ್ ಮಾಡ್ತಾರೆ. ನನಗೆ ಆ ಏರಿಯೆಲ್ಲ ನೆನಪಿಲ್ಲ. ಓ what a tomato salad. ಹ್ಞೂ ನಾನು ಲೈಫಲ್ಲೂ ಆ ಥರ ತಿಂದಿಲ್ಲ. ನೆಕ್ಸ್ಟ್ ಲೆವೆಲ್ ಇರುತ್ತೆ ಟೊಮೆಟೊ ಸಲಾಡು. ನನಗೆ ಯಾವಾಗಲೂ ಇಷ್ಟ ಟೊಮೆಟೊ ಸಲಾಡ್. ಎಂಥ ಖಾರ ಇರುತ್ತೆ ಗೊತ್ತಾ? ನಾನು ಮೂರ್ನಾಲ್ಕು ಸತಿ ಹೋಗಿ ತಂದಿದ್ದೀನಿ ಆ ಕಡೆ ಬಂದಾಗ. ಸೊ ಅದೆಲ್ಲ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಗಾಯ್ಸ್ ಇವಾಗ ನನಗೆ. ಅದಕ್ಕೆ ಇವತ್ತು ನಮ್ಮ ಮನೆಗೆ ಕಡಲೆಪುರಿ ಒಗ್ಗರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರ ಮನೇಲೂ ಒಗ್ಗರಣೆ ಮಾಡ್ತೀರಾ, ಆದರೆ ನಮ್ಮ ಮನೇಲಿ ಮಾಡುವಂಥ ಒಗ್ಗರಣೆ ಡಿಫ್ರೆಂಟ್ ಸ್ಟೈಲ್ನ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇವತ್ತು ದೋಸೆ ಹಿಟ್ಟಿನ್ಗೆ ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ತೀರಾ ನೆನೆ ಹಾಕೋಕ್ಕೆ ಅಂತ ಕೇಳಿದ್ರು. ಇವತ್ತು ಹೆಂಗೂ ನೆನೆ ಹಾಕೋರೆ, ಹಂಗೆ ತು ಸುಮ್ಮನೆ ತೋರಿಸ್ಬಿಡ್ತೀನಿ.
ಒಂದು ಕಾಲು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, ಕಾಲು ಗ್ಲಾಸ್ ಉದ್ದಿನಬೇಳೆ. ಅಂದರೆ ಒಂದೇ ಲೋಟದನ್ನ ಮೆಜರಿಂಗ್ ಮಾಡ್ಕೋಬೇಕು. ಒಂದು ಕಾಲು ಗ್ಲಾಸ್ ಅಕ್ಕಿ, ಕಾಲು ಗ್ಲಾಸ್ ಉದ್ದಿನಬೇಳೆ, ಒಂದು ಕಾಲು ಸ್ಪೂನ್ ಮೆಂತ್ಯ, ಇದು ಸಬ್ಬಕ್ಕಿ ಒಂದು ಹಿಡಿ ಅಷ್ಟೇ.
ಹ್ಞೂ ಎಷ್ಟು ಎಷ್ಟು ಎರಡು ಹೊತ್ತಿಗ ದೋಸೆ?
ಮಾ ಎರಡೊತ್ತಾಗುತ್ತೆ, ಒಂದು ಇಪ್ಪತ್ತು ದೋಸೆ ಮೇಲಾಗುತ್ತೆ.
ಎರಡು ಹೊತ್ತಾಗುತ್ತೆ.
ಇಷ್ಟಕ್ಕೇನೆ ಇಪ್ಪತ್ತು ದೋಸೆ ಆಗುತ್ತೆ.
ಹ್ಞೂ ಓಕೆ, ಇದನ್ನ ಏಯ್ಟ್ ಅವರ್ಸ್ ಮೇಲೆ ನೆನೆ ಹಾಕಿ ರುಬ್ಬಿ.
ನೆನೆ ಹಾಕ್ಬಿಟ್ಟು ನಾಳೆ ದೋಸೆ ಮಾಡಿ ತೋರಿಸ್ತೀನಿ.
ಹ್ಞೂ ಇದು ಇದಕ್ಕೆ ನೀನು ಇದಾಕಲ್ಲ ಅಲ್ವಾ, ಅವಲಕ್ಕಿ ಏನಿಲ್ಲ?
ಸಬ್ಬಕ್ಕಿ ಇದ್ಮೇಲೆ ಬೇಡ ಆಪ್ಷನ್.
ಓಕೆ
ಸಬ್ಬಕ್ಕಿ ಇಲ್ಲ ಅಂದ್ರೆ ಅವಲಕ್ಕಿ ಹಾಕೋಬೋದು, ಇಲ್ಲಾಂದ್ರೆ ಸಬ್ಬಕ್ಕಿ ಇಲ್ಲ ಅವಲಕ್ಕಿ ಇಲ್ಲ ಅಂದ್ರೆ ಅನ್ನನೂ ಬೇಯಿಸಿರೋ ಅನ್ನನೂ ಕೂಡ ರುಬ್ಬಕ್ಕೆ ಹಾಕೋಬೋದು. ಅನ್ನ ಹಾಕಿದ್ರೆ ಸ್ವಲ್ಪ ಹುಳಿ ಬರುತ್ತೆ, ಸಬ್ಬಕ್ಕಿ ಹಾಕಿದ್ರೆ ಹುಳಿನೂ ಬರಲ್ಲ, ತುಂಬಾ ಕಲರು ಬರುತ್ತೆ, ಸ್ಪಾಂಜ್ ಆಗಿರುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ ದೋಸೆ.
ಓಕೆ, ಸೊ ಇವಾಗ ಕಡಲೆಪುರಿ ಒಗ್ಗರಣೆ ಶುರು ಮಾಡೋಣ.
ಎಸ್,
ಬಾಣಲಿಗೆ ಎಣ್ಣೆಯನ್ನು ಎಣ್ಣೆಯನ್ನು ಹಾಕಿಕೊಳ್ಳಿ. ಮೂರು ಸ್ಪೂನ್ ಎಣ್ಣೆ ಹಾಕೊಂಡಿದ್ದಾರೆ. ಕಡಲೆಕಾಯಿ ಬೀಜ ಮಾತ್ರ ಸೂಪರಾಗಿ ರೋಸ್ಟ್ ಮಾಡಬೇಕು.
ಹೌದು, ಇಲ್ಲಾಂದ್ರೆ ಟೇಸ್ಟ್ ಸಿಕ್ಕಲ್ಲ.
ಅದೇನೋ ಹಸ್ಕಸ್ಕಾಯ್ತು ಅಂದ್ರೆ ನೀವು ಒಗ್ಗರಣೆ ಗೋವಿಂದ.
ಚೆನ್ನಾಗಿ ಫ್ರೈ ಆಗಲಿ.
ಚೆನ್ನಾಗಿ ಫ್ರೈ ಮಾಡಬೇಕು.
ಅದಕ್ಕೆ ಫಸ್ಟೇ ಇದನ್ನ ಹಾಕೋಬೇಕು, ಯಾಕಂದ್ರೆ ತುಂಬಾ ಲೇಟು
ಚೆನ್ನಾಗಿ ಕ್ರಿಸ್ಪಿಯಾಗಿ ಕಡಲೆಕಾಯಿನ ಫ್ರೈ ಮಾಡ್ಕೊಳ್ಳಿ.
ಹುರಿಬೇಕು.
ಚೆನ್ನಾಗಿ ಕೆಂಪಗೆ ಟೋಸ್ಟ್ ಆಗಿದೆ.
ಹ್ಞೂ, ಸ್ವಲ್ಪ ಸಿಮ್ಮಲ್ಲಿ ಇಟ್ಟು ಕಡಲೆಕಾಯಿ ಬೀಜ ಹಾಕೋದು.
ನೆಕ್ಸ್ಟು ಕಡಲೆಕಾಯಿ ಪಪ್ಪು, ಕಡಲೆಪಪ್ಪು
ಸಾರಿ, ಕಡಲೆಕಾಯಿ ಬೀಜ ಆಯಿತು. ಈಗ ಕಡಲೆಪಪ್ಪು, ಹುರ್ಗಡ್ಲೆ
ಹುರ್ಗಡ್ಲೆ ಹಾಕೊಳ್ಳಿ. ಅದನ್ನು ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ಕೊಳ್ಳಿ.
ಜಾಸ್ತಿ ಫ್ರೈ ಮಾಡಬಾರ್ದು, ಬೇಗ ತಲೆ ಬಿಡ್ತದೆ ಆಮೇಲೆ.
ಸುಮ್ಮನೆ ಸಂಜೆ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ ತಿನ್ನಿ ಮಾಡಿಕೊಂಡು.
ಜೋಲಿ ಜೋಲಿಯಾಗಿ ಒಂದ್ ಟೀ ಹೊಡ್ಕೊಂಡು ಇದ್ರ ಜೊತೆ ಸಖತ್ತಾಗಿರುತ್ತೆ ಗಾಯ್ಸ್.
ಒಂದಿಡಿ
ಒಂದಿಡಿ ಬೆಳ್ಳುಳ್ಳಿ.
ಇದಕ್ಕೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ.
ನಮ್ಮಮ್ಮ ಬೆಳ್ಳುಳ್ಳಿ ಇದು ಸಿಪ್ಪೆ ತೆಗ್ದಿದ್ರೆ ಚೆನ್ನಾಗಿರೋದಿಲ್ಲ, ಬಾಯ್ ಬಾಯ್ಗೆ ಸಿಗುತ್ತೆ.
ಹಾ, ತೆಗಿಬೇಕಾದ್ರೆ ನೀವೇ ಕುತ್ಕೊಂಡು ಎಲ್ಲ ಮಾಡ್ಕೊಡ್ತೀವಿ ಬನ್ನಿ, ಮಜಾ ಇರುತ್ತೆ.
ಹ್ಮ್
ಹಂಗೆ ಮಾಡ್ಬೇಕು, ನಮ್ಗೆ ಈಗ ಸಮಯ ಇಲ್ಲ. ಫ್ರೈ ಆಗತ್ತಮ್ಮ, ಸಿಪ್ಪೆ ಸಪ್ರೇಟ್ ಆಗ್ಬಿಡುತ್ತೆ, ತೆಗೆದ್ ಬಿಸಾಕೋಬೋದು ನೀನು. ಇವಾಗ ಹಿಂಗಿರುತ್ತೆ ಅದ್ ನೋಡು, ಸಾಫ್ಟ್ ಆಗಿರುತ್ತೆ.
ಬೆಳ್ಳುಳ್ಳಿ ಏನಕ್ಕೆ ಹಾಕೋದು ಅಂದ್ರೆ ಕಡಲೆಪುರಿ ಅಸಿಡಿಟಿ ಆಗ್ಬಾರ್ದು ಅಂತ ಹಾಕೋದು. ಆಪೋಸಿಟ್ ರಿಯಾಕ್ಟ್,
ಕಡ್ಲೆಪುರಿ ಹಸಿ ಹಿಟ್ಟಿ ಅದಕ್ಕೆ ಏ ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ಯಾ, ದೊಡ್ಡೋಳಾಗ್ಬಿಟ್ಟಿದ್ಯಾ?
ಅದಕ್ಕೆ ಆಪೋಸಿಟ್ ರಿಯಾಕ್ಟ್ಗೆ ಹಾಕೋದು. ಏನೋ ಏನೋ ಹೇಳ್ಕೊಟ್ಬಿಟ್ಟಿದ್ಯಲ್ಲವಾ ವಿಡಿಯೋ ಮಾಡಕ್ಕೆ ನಿಂತಾಗೆಲ್ಲ ಒಂದೊಂದು ರೆಸಿಪಿ ನಾನು ಕಲಿತಾ ಇದ್ದೀನಿ ಇವಾಗ. ಹ್ಮ್
ಟಿಪ್ಸ್ಗಳು ಬೇರೆ ಕಲಿತಾ ಇದೀಗ.
ಹ್ಮ್
ಗುಡ್ ಗರ್ಲ್, ದೊಡ್ಡೋಳಾಗ್ತಾ ಇದ್ಯಾ?
ಈ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ನಾನೇ ಅಡುಗೆ ಮಾಡ್ತೀನಿ, ನೀನ್ ವಿಡಿಯೋಗ್ರಫಿ ಮಾಡ್ಬೇಕು ನನ್ಗೆ.
ಆಯ್ತು.
ನಮ್ಮಮ್ಮಂಗೆ ರೆಸ್ಟು.
ಕೈ ಹಿಂಗ್ ಹಿಡ್ಕೊಂಡ್ ಕೂತ್ಕೊಂಡ್ರೆ ಮೊಬೈಲ್ ಅದು ಯಾವ್ರೆಷ್ಟು ಏನಿಲ್ಲ, ಅದು ರಿಸ್ಕೆ, ಎಲ್ಲ ಕೆಲ್ಸನೇ.
ಹ್ಮ್
ಕೆಲಸ ನಿನ್ ಕೈಯಲ್ಲಿ ಹಿಡ್ಕೊಂಡಿರೋ ಕೆಲ್ಸ ಅಷ್ಟೇ.
ಆ ಬೆಳ್ಳುಳ್ಳಿ ಇನ್ನೂ ಚೆನ್ನಾಗಿ ಫ್ರೈ ಆಗ್ಬೇಕು, ಹಸ್ಕಸ್ಕ್ ಬಿಡಬಾರ್ದು, ಅದು ಫ್ರೈ ಆಗ್ಬೇಕು.
ಆಗ್ಬೇಕಿನ್ನ. ಹೌದು, ಅದೊಂಥರ ಸುಂಡ್ ಬಿಡ್ಬೇಕು.
ಹ್ಮ್ ಇಲ್ಲ ಅಂದ್ರೆ ಚೆನ್ನಾಗಾಗಲ್ಲ ಗೈಸ್. ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿರ ಫ್ರೈ ಮಾಡಿದ್ರೆ ಢಮ್ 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 ಅಂತ ಉಳಿಯುತ್ತದೆ, ಪಟಾಕಿ ಹೊಡೆದಂಗೆ.
ಪಟಾಕಿ. ಹೌದು, ಸೀಳ್ತಾ ಇರುತ್ತೆ.
ಆ ಹಾ ಸೊ ಸ್ವಲ್ಪ ಬೆಳ್ಳುಳ್ಳಿನ ಫ್ರೈ ಮಾಡ್ಬೇಕಾದ್ರೆ ನೋಡ್ಕೊಳ್ಳಿ.
ಅವಾಗ್ಲೇ ಅದು ಬೆಂದಂಗೆ ಚೆನ್ನಾಗಿ. ಕರಿಬೇವು ಅಷ್ಟೇ ಚಟಪಟ ಚಟಪಟ ಸಾಸಿವೆನೂ ಹಾಕೊಂಡು,
ಕರಿಬೇವು ಸಾಸಿವೆ ಜಾಸ್ತಿ ಹಾಕ್ಬೇಕು ಎರಡೂನು ಲಾಸ್ಟಿಗೆ, ಯಾಕಂದ್ರೆ ಸಾಸಿವೆ ಸೀದೋಗ್ಬಿಡುತ್ತಲ್ಲ. ಹಾ ನೋಡಿ ಇವಾಗ ಚಟ ಪಟ ಪಟ ಚಟ. ಎಸ್,
ಸಾಸಿವೆ ಫಸ್ಟ್ ಹಾಕ್ಲೇಬಾರ್ದು, ಫೈನಲ್ ಆಗಿ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡ್ಬಿಡ್ಬೇಕು.
ಸೀದೋಗ್ಬಿಡುತ್ತೆ, ಫೈನಲ್ ಆಗಿ ಹಾಕೊಂಡ್ರೆ ಸಾಕು.
ಇವಾಗ ಮೇನ್ ಇಂಗ್ರೀಡಿಯೆಂಟ್ ಅರಿಶಿನ.
ಅರಿಶಿನ ಹಾಕೊಳ್ಳಿ, ಖಾರದ ಪುಡಿ ಹಾಕೊಳ್ಳಿ, ಖಾರ ನಿಮ್ಮಿಷ್ಟ,
ಅವರು ಅವ್ರ ಖಾರ ತಕ್ಕನಂಗೆ ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ.
ಅರ್ಧ ನಾವ್ ಅರ್ಧ ಸ್ಪೂನ್ ಸಾಕು ನಮ್ಗೆ. ಓಕೆ, ನೀಟಾಗಿ ಮಿಕ್ಸಿಂಗ್ ಮಿಕ್ಸಿಂಗ್ ಮಾಡ್ಕೊಳ್ಳಿ. ಇದು ಯಾವ ಸ್ಟೈಲ್ ಒಗ್ಗರಣೆ ಅಮ್ಮ?
ನನ್ನ ಸ್ಟೈಲು.
ನಿನ್ ಸ್ಟೈಲಾ? ಇಲ್ಲ ಅಂದ್ರೆ ಇವಾಗ ಮಿರ್ಚಿ ಮಂಡಕ್ಕಿ ಮಾಡೋರೆ ಬೇರೆ ತರ ಮಾಡ್ತಾರೆ.
ಇದಕ್ಕೆ ಕೊಬ್ಬರಿ
ಕೊಬ್ಬರಿ ಹಾಕ್ಬೇಕು ಹಂಗೆ.
ಮಜಾ ಇರುತ್ತೆ. ಎಲ್ಲಿದೆ ಕೊಬ್ಬರಿ?
ಕೊಬ್ಬರಿ ಕೊಬ್ಬರಿ ಹಾಕಿ ಇದಕ್ಕೆ ಕೊಬ್ಬರಿ ಕೊಬ್ಬರಿ ಹಾಕೊಳ್ಳಿ. ಚಿಕ್ಕದಕ್ಕಾದ್ರೂ ಹೆಚ್ಕೊಳ್ಳಿ, ದೊಡ್ಡಕ್ಕಾದ್ರೂ ಹೆಚ್ಕೊಳ್ಳಿ. ಒಂದ್ ಸ್ವಲ್ಪ ನೀಟಾಗಿ ಹಂಗೆ ಎಣ್ಣೆಲಿ ಫ್ರೈ ಆಗ್ಬಿಡ್ಲಿ.
ಚಿಕ್ಕದಾಗಿ ಹೆಚ್ಕೊಂಡ್ರೆ ರುಚಿ ಸಿಕ್ಕಲ್ಲ, ಅದು ಬಾಯಿಗೆ ಸಿಗ್ಬೇಕು. ಕಡಲೆಪುರಿ ತಿಂದಾಗ ಕೊಬ್ಬರಿನೂ ಸಿಗ್ಬೇಕು, ಮಜಾ ಬರುತ್ತೆ, ಮಜಾ.
ಹ್ಮ್ ನೋಡಿ ಗಾಯ್ಸ್, ಒಗ್ಗರಣೆ ರೆಡಿ ಆಯ್ತಾ ಇದೆ.
ಅಮ್ಮ, ನಾಳೆ ಹೆಂಗೋ ದೋಸೆಗೆ ಹಾಕಿದ್ಯಲ್ಲ, ದೋಸೆಗೆ ಈ ಸತಿ ಏನ್ ಕಾಂಬಿನೇಷನ್ ಹೇಳ್ಕೊಡ್ತೀಯಾ?
ಹೋದ್ಸಲ ಗ್ರೀನ್ ಬಟಾಣಿ ಮಾಡಿದೆ, ಈ ಸಲ ಕೆಂಪು ಮಸಾಲೆ.
ಓಕೆ, ಈ ಸತಿ ಕೆಂಪು ಬ ಕೆಂಪು ಬಟಾಣಿ.
ಗ್ರೀನ್ ಅದು ಈಸಿ ಮಾ.
ಹ್ಮ್
ಹಸಿ ಬಟಾಣಿ ನಾವು ಸ್ವಲ್ಪ ಬೇಯಿಸ್ಕೊಂಬಿಟ್ರೆ ಒಂಚೂರು ಉಪ್ಪಾಕಿ ಸೂಪರ್.
ನೀನು ವಿಡಿಯೋ ಮಾಡಿ ತೋರ್ಸು, ನೀನು ಹೇಳ್ಬೇಡ ಹಂಗೇನೆ.
ಹೌದಾ?
ಹಾ, ಕೆಂಪು ಬಟಾಣಿ ಮಾಡೇ ಇಲ್ಲ ನಾವು, ನೀನು ಅವರೆಕಾಯಿ ಮಾಡಿದ್ದು.
ಮಾಡಿದ್ದೀನಲ್ಲ ಆಲ್ರೆಡಿ. ಓ ಹೌದಾ,
ಬಟಾಣಿ ಸಾಗೋ ನೀನು ತೋರ್ಸೇ ಇಲ್ಲ, ಕೆಂಪು ಬಟಾಣಿ ಸಾಗೋ ತೋರ್ಸಿಲ್ಲ, ಅವರೆಕಾಯಿ ತೋರ್ಸಿದ್ಯಾ, ಗ್ರೀನ್ ತೋರ್ಸಿದ್ಯಾ?
ಕರೆಕ್ಟ್ ಕರೆಕ್ಟ್ ಮಾಡ್ತೇನೆ.
ಹಾ, ಬಟಾಣಿ ನೀನ್ ಮಾಡೇ ಇಲ್ಲ. ನಾಳೆ ದೋಸೆಗೆ ಕೆಂಪು ಬಟಾಣಿ ಸಾಗು.
ಮಾಡ್ಬೋದು ಅಂತ ಹೇಳಿದ್ದೆ ಅವರೇಕೆ ಮಾಡಿದಾಗ.
ಹಾ, ಬಟ್ ಮಾಡಿರ್ಲಿಲ್ಲ.
ಓಕೆ, ಮಾಡಿರ್ಲಿಲ್ಲ.
ಸೊ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕೆಂಪು ಬಟಾಣಿ ಗ್ರೇವಿ ತೋರಿಸ್ತೀನಿ.
ನೋಡು, ಸ್ಟವ್ ಆಫ್ ಮಾಡಿದ್ದೀನಿ.
ಹ್ಞೂ,
ಉಪ್ಪು ಹಾಕಿದ್ನಾ?
ಉಪ್ಪು ಹಾಕಿಲ್ಲ. ಹ್ಞೂ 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 ಉಪ್ಪು ಹಾಕೊಂಬಿಡಿ ಹಂಗೆ.
ಹಾಕಿಲ್ಲ ಅಲ್ಲ.
ನಮ್ಮ ಅಮ್ಮನೇ ಮರ್ತದು ಉಪ್ಪು ಹಾಕಿದ್ನೇ ಇಲ್ವಾ ಅಂತ. ಉಪ್ಪು ಹಾಕಿಲ್ಲ ಅಂದರೆ ವಿಡಿಯೋ ಅದೇ ನೋಡ್ಬೋದು.
ಇವಾಗ
ಆ್ಯಂಡ್ ಇದು ಕಡಲೆಪುರಿ ಬಗ್ಗೆ ಹೇಳ್ಬಿಡು. ನೋಡಿ, ಇದು ಮಾಮೂಲಿ ಕಡಲೆಪುರಿ ಅಲ್ಲ, ನೀವು ಬೇಲ್ಪುರಿ ತಿಂತೀರಾ ನೋಡಿ, ಆ ಪುರಿ. ತುಂಬಾ ಜನ ತುಂಬಾ ತರ ಕಡಲೆಪುರಿನ ತಿಂತಾರೆ, ಬೇರೆ ಬೇರೆ ಕಡಲೆಪುರಿ ಯೂಸ್ ಮಾಡ್ತಾರೆ.
ಉಪ್ಪಿರುತ್ತೆ ಕೆಲವುದ್ರಲ್ಲಿ, ಕೆಲವು ಸ್ವೀಟ್ ಇರುತ್ತೆ. ಇದು ಅವಲಕ್ಕಿ ಪುರಿ ಅಂತ ನಾವು ಹೇಳ್ತೀವಿ ಇದನ್ನ, ಅವಲಕ್ಕಿ ಅವಲಕ್ಕಿಲಿ ಮಾಡಿರೋದು ಅಂತ. ಮೂರ್ ನಾಲ್ಕು ಟೈಪ್ ಇರುತ್ತೆ. ಇದಕ್ಕೆ ನಾವು ಇದನ್ನ ನಾವು ಅವಲಕ್ಕಿ ಪುರಿ ಅಂತೀವಿ. ಇದು ಸ್ವೀಟ್ ಆಗಿರುತ್ತೆ, ದಪ್ಪ ಇರಲ್ಲ ನೋಡಿ, ನೈಸ್ ಇರಲ್ಲ, ಒಕ್ಕೊಕ್ರವಾಗಿರುತ್ತೆ.
ಇದು
ಡಿಸೈನ್ ನೋಡಿ ರಫ್ ರಫ್ ಆಗಿರುತ್ತೆ.
ಹ್ಮ್ ಹಿಂಗಿರುತ್ತೆ ನೋಡಿ. ಆಮೇಲೆ ಏನ್ ಗೊತ್ತಾ, ಬೆಂಗಳೂರಲ್ಲಿ ಮೋಸ್ಟ್ ಆಫ್ the bhelpuri ಅಂಗಡಿಗಳು, ಪಾನಿಪುರಿ ಅಂಗಡಿಗಳಲ್ಲಿ ಈ ಪುರಿನೇ ಯೂಸ್ ಮಾಡೋದು.
ತಿನ್ನಕ್ಕೆ
ಬೇರೆ ಊರಲ್ಲಿ ಬೇರೆ ತರ ಪುರಿ ಯೂಸ್ ಮಾಡ್ತಾರೆ. ಬೆಂಗಳೂರಲ್ಲಿ ಕಾಮನ್ ಆಗಿ ಬೇಲ್ಪುರಿಗೆ ಯೂಸ್ ಮಾಡೋ ಕಡಲೆಪುರಿ ಇದು.
ಇದು ಜಾತ್ರೆ ಕಡಲೆಪುರಿ ಅಂತಾನು ಹೇಳ್ತಾರೆ ಇದನ್ನ. ಜಾತ್ರೆಗೂ ಜಾಸ್ತಿ ಮಾರ್ತಾರೆ ಇದನ್ನ,
ಹ್ಮ್ ಇದು ಬೆಂಗಳೂರಲ್ಲಿ ಜಾಸ್ತಿ ತಿಂತೀವಿ ನಾವು ಆಕ್ಚುಲಿ.
ಯಾಕಂದ್ರೆ ಬೇರೆ ತಿಂದ್ರೆ ಉಪ್ಪು ಜಾಸ್ತಿ ಇರುತ್ತೆ. ಉಪ್ಪು ಹಾಕಿದ್ರೆ ಇದಕ್ಕೆ ಉಪ್ಪು ಹಾಕಂಗಿಲ್ಲ, ಹಂಗೆ ಮಾಡ್ಕೊಂಡು ತಿನ್ಬೇಕು.
ಹ್ಮ್
ನಾವು ಮಾಡ್ತಾರೆ ಇದು ಸ್ವೀಟ್ ಆಗಿರುತ್ತೆ ಕಡಲೆಪುರಿ. ಈಗ ನಮ್ಮಿಬ್ರಿಗಿದು ಇಬ್ರಿಗಷ್ಟೇ ರಿಚಾಗೆ ಮಾಡಿದ್ದೀನಿ.
ಇಬ್ರಿಗಷ್ಟೇ.
ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಬಿಸಿಗೆನೆ ಸಾಕು, ಅದು ಬೆಚ್ಚಗಾಗುತ್ತೆ ಈಗ
ಅಷ್ಟೇ. ತಟ್ಟೆಗೆ ಹಾಕೊಂಡ್ ತಿನ್ನೋಣ ಬನ್ನಿ ಗಾಯ್ಸ್.
ಅಷ್ಟೆ.
ಮನೇಲಿ ಒಂದು ತೀಟೆ ಬೆಕ್ಕು ಬಂದ್ಬಿಟ್ಟಿದೆಯಲ್ಲ, ನಾಟಿ ಬೆಕ್ಕು ಬಂದಿದೆ. ಇವಳ ಹೆಸರು ಗೊಂಬೆ ಅಂತ ಇಟ್ಟಿರೋದು ನಾನು. ಗೊಂಬೆ ಬರೀ ನಾಟಿ ಅಂದ್ರೆ ಸಖತ್ತು ನಾಟಿ ಆಗಿದ್ದಾಳೆ ಇವಳು. ಗೌರಿದು ಮಗಳು. ಬಾ ನೋಡ್ರಿ ನೋಡ್ರಿ, ಅಲ್ಲಿ ಒಳಗಡೆ ಹೋಗಿ ಕಿತಾಪತಿ ಮಾಡೋದು. ಗೊಂಬೆ ಗೊಂಬೆ ನೋಡು ಬಾ, ನೋಡು ಬೇಬ ಹೆಂಗಾಡತ್ತೆ ಪಾಪ. ಗೊಂಬೆ ಬಾ ಇಲ್ಲಿ. ಅದೊಂದೇ ಸಾಕು ಎಲ್ಲರನ್ನು ಮನೇಲಿ ಆಕ್ಟಿವ್ ಆಗಿ ಇಟ್ಕೊಳಕ್ಕೆ. ಗೊಂಬೆ, ಅವಳ ಹೆಸರು ಗೊಂಬೆ. ಗೊಂಬೆ ಇಲ್ಲಿ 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 ಪಾಪ, ಓಯ್ ಇಲ್ಲಿ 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 ಇಲ್ಲಿ, ನನ್ನ ಕೊಡ್ತೀನಿ ಬಾಯ್ಲಾಡಕ್ಕೆ ಬಾ ಇಲ್ಲಿ ಗೊಂಬೆ. ಓಯ್ ಗೊಂಬೆ ಇಲ್ಲಿ ಇಲ್ಲಡೆ ಪಾಪ, ಎಲ್ಗೋಗ್ತಿ ಪಾಪ? ನೋಡಿ ಇಲ್ಲಿ ಬಾ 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 ಇಲ್ಲಿ ಬಾ ಇಲ್ಲಿ ಬಾ. ಗೊಂಬೆ ನಿನ್ ಮುಖ ತೋರಿಸಿಲ್ಲ ಅಂದ್ರೆ ಹೆಂಗೆ?
ಅವಳು ಗೊಂಬೆ, ಅವರಮ್ಮ ನಿಂಬೆ, ಇವರಪ್ಪ ಗಾಜಿ ನಿಂಬೆ.
ಹ್ಮ್ ಹಾ ಚೆನ್ನಾಗದೆ ಗೊಂಬೆ. ಮುಖ ತೋರಿಸು ಗೊಂಬೆ, ಅಮ್ಮ ಮುಖ ತೋರ್ಸಮ್ಮ ಗೊಂಬೆದು. ಹಾಯ್ ಹಲೋ ಗೊಂಬೆ.
ಅಷ್ಟೊಂದು ಕೂಸು
ಅಬ್ಬಾ ಗೊಂಬೆ, ನನ್ನ ಕೈಲಿ ಹಿಡ್ಕೊಳಕ್ಕಾಗಲ್ಲ ಗೊಂಬೆ, ನೋವುತ್ತೆ ಕೈ. ಇಲ್ಲಿ ಗೊಂಬೆ,
ಬ್ಲೂ ಐಸ್ ಗೊಂಬೆ ಅವಳು.
ಗೊಂಬೆ ನೋಡ್ ಬಂಗಾರ, ಕಿತಾಪತಿ ಕಿತಾಪತಿ ನೋಡಿ. ಓಯ್ ಇಲ್ಲಡಿಲಿ. ಹಾಯ್ ಗೊಂಬೆ, ಚೆನ್ನಾಗಿದೆಯಾ ನಮ್ ಗೊಂಬೆ? ನಮ್ಮನೆ ಮುದ್ದು ಗೊಂಬೆ ಚೆನ್ನಾಗಿದೆ ಅಲ್ವಾ? ಚುಪ್ರ ಇದೆ, ಚುಪ್ರಾಗಿದೆ ಗೊಂಬೆ. ಗೌರಿ ಮಗಳು, ಬಂಗಾರ ಬಂಗಾರ, ರೌಡಿ ಮಗಳು ಇವಳು, ರೌಡಿ ಮಗಳು ಕೂತಿದ್ದಾಳೆ ಕಳೆಪುರಿ ಒಗ್ಗರಣೆ ತಿನ್ನಕ್ಕೆ.
ರೌಡಿ ಮಗಳು, ರೌಡಿ ಮಗಳು. ಪುರಿ ಕುರಿ ತಿಂತೀಯ ಕಳ್ಳೆ ಪುರಿ.
ಕುರಿ ತಿನ್ನು ನೀನು ಕಳೆಪುರಿ, ಕುರಿ ತಿಂತೀಯ ನೀನು ಕಳೆಪುರಿ. ಬನ್ನಿ ಗಾಯ್ಸ್, ಇವಾಗ ತಿನ್ನೋಣ. ಎಷ್ಟು ಸಖತ್ತಾಗಿದೆ ನೋಡಿ, ಕಲರ್ ಅಂತೂ ಮಸ್ತಾಗೈತೆ.
ಹೇಗಿದೆ
ಊ
ಇದು ನೋಡಿ. ಎಮ್ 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 ಮಸ್ತಿದೆ ಖಾರ. ಸಂಜೆ ಸ್ನ್ಯಾಕ್ಸು ಸೂಪರ್ ಆಗಿದೆ. ಎಲ್ಲ ರಿಚ್, ಯಾಕಂದ್ರೆ ಒಂದೇ ಟೈಮು ಮಾಡಿ ನಾವೇ ಸ್ಟೋರೇಜ್ ಮಾಡ್ಕೊಳ್ಳೋ, ಫ್ರೆಶ್ ಆಗಿ ಮಾಡ್ಕೊಂಡು ಹಂಗೆ ತಿನ್ಕೊಳ್ಳೋದು. ಸ್ಟೋರೇಜ್ ಮಾಡ್ಕೊಂಡು ನಾಳೆ ತಿಂತೀವಿ ಅನ್ನೋ ಸೀನೇ ಇಲ್ಲ. ತುಂಬ ಚೆನ್ನಾಗಿದೆ ನೋಡಿ. ಬೆಳ್ಳುಳ್ಳಿನೂ ಅಷ್ಟೇ, ಅಂದ ತಕ್ಷಣ ಸಾಫ್ಟಾಗಿ ಈಚೆ ಬಂದ್ಬಿಡ್ತದೆ. ಸಿಪ್ಪೆ ಬಿಡಿಸ್ಬೇಕು ಆ್ಯಕ್ಚುಲಿ. ಸಿಪ್ಪೆ ಬಿಡಿಸೋರು ಏನಾಗುತ್ತೆ ಅಂದರೆ ಬೇಗ ಡ್ರೈ ಥರ ಶಿನ್ಕೊಬಿಡುತ್ತೆ, ಅದು ಫ್ರೆಶ್ ಆಗಿರುತ್ತೆ. ಹಿಂಗೆ ಮಾಡ್ಕೊಂಬಿಟ್ರೆ ನೋಡಿ ಸಖತ್ ಅಲ್ಲಿ ಮುಟ್ಟಕ್ಕೆ ಆಗ್ತಾರೆ, ಅಷ್ಟು ಸಾಫ್ಟ್ ಆಗ್ಬಿಟ್ಟಿದೆ ಬೆಳ್ಳುಳ್ಳಿ. ಸೂಪರಾಗಿದೆ, ನೀವು ಮಾಡ್ಕೊತೀನಿ. ಹ್ಞೂ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತಾ ಇದೆ ಕೊಬ್ಬರಿ.
ಜಿಂಕ ಚಕ್ಕಾಜಿ. ಹಾ ಬಿಸಿ.
ಸಂಜೆ ಸ್ನ್ಯಾಕ್ಸ್ ಸೂಪರ್ ಇದೆ,
ಆಹಾ, ಸ್ನ್ಯಾಕ್ಸು ಸೂಪರ್ ಆಗಿದೆ ಗಾಯ್ಸ್. ಹ್ಮ್ ಸಖತ್ ಸ್ಟ್ರಾಂಗ್ ಆಗಿದೆ.
ಸ್ಟ್ರಾಂಗ್ ಆಗಿದೆ.
ಖಾರ ಮಗಮ್ಮ ಕುಸ್ಸೋಗ್ಯ. ಒಂದು ಟೀ ಪಕ್ಕದಲ್ಲಿ ಒಂದು ನೈಂಟಿ ಟೀ ಹಾಕೊಂಡು ಕುಡ್ದೆ. ನಾನು ಹೇಳಿದ್ದು tea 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 guys, ಅದೇನೆ ಟೀನೇ ನೈಂಟಿ ಹಾಕೊಂಡು ಕುಡೀರಿ ಅಂತ, ಅಂದರೆ ನೈಂಟಿ ಕ್ವಾಂಟಿಟಿ ಹಾಕೊಂಡು ಕುಡೀರಿ ಅಂತ ಹೇಳಿ.
ಏನಂದೆ? ಹಾಂ,
ಜಲಿ ಜಲೆ. ಹ್ಞೂ ಟ್ರೈ ಮಾಡಿ ಈ ಥರ ಕಡಲೆಪುರಿ ಒಗ್ಗರಣೆ. ಕೆಲವ್ರು ಮಾಡ್ತೀರಾ, ಗೊತ್ತಿಲ್ಲದರು ಈ ಥರ ಟ್ರೈ ಮಾಡಿ, ಸಕ್ಕತ್ತಾಗಿರುತ್ತಾ.
ಸ್ವಲ್ಪ ರಿಚಾಗಿ ಮಾಡ್ಕೊಂತಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ.
ತುಂಬ ರಿಚಾಗಿ ಮಾಡ್ಕೊತೀನಿ, ಸಕ್ಕತ್ತಾಗಿರುತ್ತೆ. ಒಳ್ಳೆ ಖಾರ ತಿಂತಾ ಇದ್ರೆ ಸಂಜೆ ಹೊತ್ತು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಏರ್ ಟೈಟ್ ಲಾಕ್ ಆಗಿ ಮಾಡಿಟ್ರೆ ಮೆತ್ತಗಾಗಲ್ಲ ಪುರಿ. If in case ಮೆತ್ಕಾದ್ರು ಆ ಬಾಣ್ಲಿಗೆ ಹಾಕ್ಬಿಟ್ಟು ಹುರಿದ್ರೆ ಮತ್ತೆ ಅದು ಹರಳುತ್ತೆ ಕಡಲೆಪುರಿ. ಸೊ ಏನಾಗಲ್ಲ, ತುಂಬ
ಇದು ತಿಂದ್ಮೇಲೆ ಟೀ ಕಾಂಬಿನೇಷನ್ನು, ಟೀ ಇಷ್ಟ ಇಲ್ದಿರೋರಿಗೆ ಲೆಮನ್ ಜ್ಯೂಸ್ ಕಾಂಬಿನೇಷನ್.
ಬೆಸ್ಟ್. ಹ್ಞೂ ಅಸಿಡಿಟಿ ಆಗಲ್ಲ ಅವಾಗ ನಿಮಗೆ, ಎದೆ ಉರಿಯಲ್ಲ. ಸೊ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ನಾವು ಮಾಡ್ತಾರೋ ಅಡ್ಗೆ ಅಡುಗೆಗಳೆಲ್ಲ ತುಂಬ ಇಷ್ಟಪಡ್ತಾ ಇದ್ದೀರಾ. ನಾವು ತುಂಬ ಫನ್ನಿ ಫನ್ನಿಯಾಗಿ ಮಾಡ್ತಾ ಇದೀವಿ, ತುಂಬ ಅಥೆಂಟಿಕ್ಕಾಗಿ ನಾವು ಅದನ್ನೇ ಫೋಕಸ್ ಮಾಡ್ಕೊಂಡು ಮಾಡ್ತಾ ಇಲ್ಲ. ಸೊ ತುಂಬ ಜನ ಟ್ರೈ ಮಾಡಿ ಕಮೆಂಟಲ್ಲಿ ಹಾಕ್ತಾ ಇರ್ತೀರಾ, ಖುಷಿ ಆಗುತ್ತೆ ನಮಗೆ. ಇನ್ನೂ ಜಾಸ್ತಿ ಜಾಸ್ತಿ ರೆಸಿಪಿ ಮಾಡಬೇಕು ಅಂತ ಅನ್ಸುತ್ತೆ. Thank you so much. ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ ನೆಕ್ಸ್ಟ್ ನಮ್ಮ ಅಮ್ಮ ಹೇಳೋರು ಕೆಂಪು ಪಟಾಣಿ ಸಾಗು ತೋರಿಸ್ತೀನಿ, ಓಕೆನಾ? ಬನ್ನಿ ಸಿಗೋಣ ಇನ್ನೊಂದು ವಿಡಿಯೋಲಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.